Taj Mahal ಮಾರಾಟಕ್ಕೆ ಇಡಲಾಗಿತ್ತೆ? ಮಾರಾಟದ ಬಗ್ಗೆ ಏನಂತಾರೆ ಇತಿಹಾಸಕಾರರು? ವಿಶ್ವದ 7 ಅದ್ಭುತಗಳಲ್ಲಿ ತಾಜ್ ಮಹಲ್ ಕೂಡ ಒಂದು. NCIB times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ತಾಜ್ ಮಹಲ್ ವಿಶ್ವದ 7 ಅದ್ಭುತಗಳಲ್ಲಿ ಒಂದಾಗಿದೆ. ಇದರ ಅಸಾಧಾರಣ ಸೌಂದರ್ಯ ನೋಡೋದಕ್ಕೆ ದೇಶದ ಅನೇಕ ಭಾಗಗಳಿಂದ ಟೂರಿಸ್ಟ್ಗಳು ಬರ್ತಾರೆ. ಅಂದಹಾಗೆ ಇತ್ತೀಚೆಗೆ ಈ ತಾಜ್ ಮಹಲ್ ಮೇಲೆ ಒಂದು ಸಿನಿಮಾ ಕೂಡ ಮಾಡಲಾಗಿದೆ. ಈ ಮೂಲಕ ತಾಜ್ ಮಹಲ್ನ ವಿಶಿಷ್ಟವಾದ ಘಟನೆಗಳು ಹಾಗೆ ಇತಿಹಾಸದ ಬಗ್ಗೆ ಪ್ರೇಕ್ಷಕರಿಗೆ ತಿಳಿಸಬಹುದು. ಹೌದು, ಆಗ್ರಾದಲ್ಲಿರುವಂತಹ ತಾಜ್ ಮಹಲ್ ಅನ್ನ ಹಣ ಗಳಿಸುವಂತಹ ಆಸ್ತಿ ಅಂತ ಹೇಳಿ ಪರಿಗಣಿಸಲಾಗಿತ್ತು ಅಂತ ಹೇಳಿ ಇತಿಹಾಸ ತಿಳಿಸುತ್ತೆ. 1828ರಿಂದ 1835ರವರೆಗೆ Governor General Lord William Bentinck ಅವರ ಬಗ್ಗೆ ಹೇಳಲಾಗುತ್ತೆ. ಅವರು ತಾಜ್ ಮಹಲ್ ಅನ್ನ ಕೆಡವೋದಕ್ಕೆ ಜೊತೆಗೆ ಬಿಳಿ ಅಮೃತ ಶಿಲೆಯನ್ನ ಮಾರಾಟ ಮಾಡೋದಕ್ಕೆ ಬಯಸಿದ್ರು ಅಂತಲೂ ಕೂಡ ಉಲ್ಲೇಖಿಸಲಾಗಿದೆ. ಇದಕ್ಕೆ ಕೆಲವರು ಪರ ಹಾಗೆ ವಿರೋಧವೂ ಕೂಡ ಮಾಡಿದ್ರು ಅಂತಲೂ ಹೇಳಲಾಗಿದೆ. ಇನ್ನು ಕೆಲವರ ಪ್ರಕಾರವಾಗಿ ತಾಜ್ ಮಹಲ್ ಅನ್ನ ಮಾರಾಟ ಮಾಡೋದಕ್ಕೆ ಬಯಸಿದ್ದ ಸಂದರ್ಭ ಕೂಡ ಇತ್ತು ಎಂಬುದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಕೆಲವು ಮಾಧ್ಯಮ ವರದಿಗಳ ಪ್ರಕಾರವಾಗಿ ತಾಜ್ ಮಹಲ್ ಅನ್ನ ಲಾರ್ಡ್ ಕರ್ಜನ್ ಆಳ್ವಿಕೆಯ ಸಮಯದಲ್ಲಿ ದುರಸ್ತಿ ಮಾಡೋದಕ್ಕೆ ಹಾಗೆ ರಕ್ಷಣೆ ಮಾಡೋದಕ್ಕೆ ವಿಶೇಷ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿತ್ತು. ಈ ಆಸ್ತಿಯ ಬಗ್ಗೆ ಕೆಲವು ಕುತೂಹಲಕಾರಿಯಾಗಿರುವಂತಹ ವಿಚಾರಗಳು ಈ ರೀತಿಯಾಗಿದೆ. ತಾಜ್ ಮಹಲ್ ಅತ್ಯಂತ ಸೊಗಸಾದ ವಿನ್ಯಾಸವನ್ನ ಹೊಂದಿರುವಂಥದ್ದು. 4 ಮಿನಾರ್ಗಳು ತನ್ನದೇ ಆದ ಗಮನಾರ್ಹ ವೈಶಿಷ್ಟ್ಯವನ್ನ ನಾವು ನೋಡಬಹುದು. ನೀವು ಗಮನಿಸಿದಂತೆ ಪ್ರತಿಯೊಂದು ಮಿನಾರ್ ಕೂಡ ಸ್ವಲ್ಪ ಹೊರಕ್ಕೆ ವಾಲತ್ತೆ, ಅವುಗಳು ನೇರವಾಗಿ ಕಾಣೋದಿಲ್ಲ. ಇದು ಅಂದಿನ ಕಲಾ ವಿನ್ಯಾಸಗಾರರ ಹಾಗೆ ವಾಸ್ತುಶಿಲ್ಪಿಗಳ ಕೈಚಳಕ ಅಂತ ಹೇಳಬಹುದು. ಭೂಕಂಪ ಅಥವಾ ಇತರೆ ನೈಸರ್ಗಿಕ ವಿಕೋಪಗಳು ಸಂಭವಿಸಿದಾಗ ಮಿನಾರ್ಗಳು ಕುಸಿದು ಬಿದ್ದರೂ ಕೂಡ ಅವು ಹೊರಕ್ಕೆ ಬೀಳದಂತೆ ಮೊಘಲ್ ಯುಗದ ಇಂಜಿನಿಯರ್ಗಳು ಗೋಪುರಗಳನ್ನು ವಿನ್ಯಾಸಗೊಳಿಸಿದರು. ತಾಜ್ ಮಹಲ್ ಮೇಲಿನ ಸಂಕೀರ್ಣವಾದ ಹಾಗೆ ಸೂಕ್ಷ್ಮವಾದ ಕೆತ್ತನೆ ಕೆಲಸಗಳು ಚೀನಾ, ಪರ್ಷಿಯಾ, ಮಧ್ಯ ಏಷ್ಯಾ ಮತ್ತು ಭಾರತದ ವಿವಿಧ ಭಾಗಗಳಿಂದ ಬಂದಂತಹ ಅಮೂಲ್ಯ ಮತ್ತು ಅರೆ ಅಮೂಲ್ಯ ಕಲ್ಲುಗಳನ್ನು ಬಳಸಿ ಮಾಡಲಾಗಿದೆ ಅಂತ ಹೇಳಲಾಗಿದೆ. ಇನ್ನು ಕೆಲವು ಮೂಲಗಳ ಪ್ರಕಾರವಾಗಿ ಈ ಕಲ್ಲುಗಳಿಂದ ಕೆತ್ತಿದ ಹೂವಿನ ಎಲೆಗಳ ಹಾಗೆ ಜ್ಯಾಮಿತಿಯ ವಿನ್ಯಾಸಗಳು ಸೂರ್ಯನ ಬೆಳಕಿನಲ್ಲಿ ಕಂಗೊಳಿಸುತ್ತೆ. ದುರದೃಷ್ಟವಶಾತ್ ಬ್ರಿಟಿಷ್ ಆಳ್ವಿಕೆಯ ಸಂದರ್ಭದಲ್ಲಿ ತಾಜ್ ಮಹಲ್ ಅನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸಲಾಗಿತ್ತು. ಆ ಸಮಯದಲ್ಲಿ ಅನೇಕ ಅಮೂಲ್ಯ ಕಲ್ಲುಗಳ ಕಳ್ಳತನ ಕೂಡ ಆಗಿತ್ತು. ತಾಜ್ ಮಹಲ್ ಕುತುಬ್ ಮಿನಾರ್ಗಿಂತ ಸ್ವಲ್ಪ ಎತ್ತರವಾಗಿದೆ ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಬೇಕು. ಹೌದು, ಇದು ಅನೇಕರಿಗೆ ಆಶ್ಚರ್ಯಗೊಳಿಸಬಹುದು. ತಾಜ್ ಮಹಲ್ ಕುತುಬ್ ಮಿನಾರ್ಗಿಂತ ಸ್ವಲ್ಪ ಮಟ್ಟಿಗೆ ಎತ್ತರದಲ್ಲೇ ಇದೆ. ಈ ವ್ಯತ್ಯಾಸವು ತಾಜ್ ಮಹಲ್ನ ಭವ್ಯತೆಯನ್ನ ಹೆಚ್ಚಳ ಮಾಡುತ್ತೆ. ತಾಜ್ ಮಹಲ್ ಅನ್ನ ನಿರ್ಮಿಸುವಾಗ ಶಹಜಹಾನ್ ಬಳಸಿದ ನಿಖರವಾದ ಯೋಜನೆ ಹಾಗೆ ಭವ್ಯ ದೃಷ್ಟಿಕೋನವನ್ನ ಇದು ಪ್ರದರ್ಶನ ಮಾಡುತ್ತೆ. ತಾಜ್ ಮಹಲ್ ಕೇವಲ ಒಂದು ಕಟ್ಟಡ ಅಲ್ಲ, ಅದು ದಿನವಿಡೀ ತನ್ನ ಬಣ್ಣವನ್ನ ಬದಲಿಸಿಕೊಳ್ಳುವಂತಹ ಅದ್ಭುತವಾದಂತಹ ಸ್ಮಾರಕ.
ಇದು ಬಣ್ಣ, ಬೆಳಕು ಮತ್ತು ಸಮಯದೊಂದಿಗೆ ಬದಲಾಗುತ್ತೆ. ಬೆಳಿಗ್ಗೆ ಗುಲಾಬಿ ಬಣ್ಣದಲ್ಲಿ ಕಾಣಿಸಿದ್ರೆ ಹಗಲಿನಲ್ಲಿ ಬಿಳಿ ಬಣ್ಣದಲ್ಲಿ ಕಾಣುತ್ತೆ. ಚಂದ್ರನ ರಾತ್ರಿಯಲ್ಲಿ ನೀಲಿ ಬಣ್ಣಕ್ಕೆ ತಿರುಗುತ್ತೆ. ತಾಜ್ ಮಹಲ್ ಪ್ರತಿ ಕ್ಷಣವೂ ಕೂಡ ಹೊಸ ರೂಪವನ್ನ ಬಹಿರಂಗಪಡಿಸುವಂತೆ ತೋರುತ್ತೆ. ಅದಕ್ಕಾಗಿ ಅದರ ಸೌಂದರ್ಯ ಇಂದಿಗೂ ಕೂಡ ಅದ್ಭುತವಾಗಿರುವಂಥದ್ದು. ಶಹಜಹಾನ್ ತನ್ನ ಪತ್ನಿ ಮುಮ್ತಾಜ್ ಸಮಾಧಿಯ ತಾಜ್ ಮಹಲ್ನಂತೆಯೇ ಆಸಕ್ತಿದಾಯಕವಾಗಿ ಇರಿಸುವಂತಹ ನಿಟ್ಟಿನಲ್ಲಿ ಇದನ್ನ ಮಾಡಿದ್ರು. ಅವರ ಮರಣದ ನಂತರದಲ್ಲಿ ಅವರ ದೇಹವನ್ನ ಮೊದಲು ಮಧ್ಯಪ್ರದೇಶದ ಬುರ್ಹಾನ್ಪುರದಲ್ಲಿ ಸಮಾಧಿಯನ್ನ ಮಾಡಲಾಗಿತ್ತು. ನಂತರ ಅದನ್ನ ಆಗ್ರಾಕ್ಕೆ ತಂದು ತಾತ್ಕಾಲಿಕವಾಗಿ ಸುಮಾರು 12 ವರ್ಷಗಳ ಕಾಲ ತಾಜ್ ಮಹಲ್ ಸಂಕೀರ್ಣದಲ್ಲಿ ಇರಿಸಲಾಗಿತ್ತು ಅಂತ ಹೇಳಿ ಇತಿಹಾಸ ಹೇಳುತ್ತೆ. ಕೆಲವು ವರ್ಷಗಳ ನಂತರ ಅಂತಿಮವಾಗಿ ತಾಜ್ ಮಹಲ್ನ ಸಮಾಧಿಯಲ್ಲಿ ಅಲ್ಲಿ ಆಕೆಯನ್ನ ಸಮಾಧಿ ಕೂಡ ಮಾಡಲಾಗಿತ್ತು ಅಂತ ಹೇಳಿ ಇತಿಹಾಸ ಹೇಳುತ್ತೆ. ಇನ್ನು ತಾಜ್ ಮಹಲ್ ಕುರಿತಾದ ಈ ಒಂದು ಆಕರ್ಷಕವಾದ ಜೊತೆಗೆ ಮಾಹಿತಿ ಭರಿತವಾದಂಥ ಒಂದು ವಿಚಾರ ನಿಮಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.